ಇದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕಿನಲ್ಲಿ ನಾನು ಮಾಡಬೇಕಾಗಿದ್ದ ಒಂದು ವಿಡಿಯೋ. Today is Ours ಈ ಗ್ರಂಥದಲ್ಲಿ ಇರುವಂತಹದು. ಆಗ ಪ್ರಯಾಣದಲ್ಲಿದ್ದೆ, ಮಾಡಲಿಕ್ಕೆ ಸಾಧ್ಯವಾಗಿರಲಿಲ್ಲ, ಕ್ಷಮಿಸಿ. ಇವತ್ತು ಅದನ್ನು ಮಾಡ್ತೇನೆ. ಶಿರೋನಾಮೆ Living to Eat. Living to Eat <laughs> ಸ್ವಲ್ಪ ನಗೆನೂ ತರಿಸ್ತದೆ, ಉಪದೇಶಪರವಾದ ಬರಹನೂ ಇದು. After eating what ten men would normally consume in one sitting, a French coal miner bowed to his rival in an eating contest when he could not find room for a twelve egg omelette. The loser, Gustave Poisson, and the winner, Andre Pollard, a butcher, actually ate a dinner of soup, hors d'oeuvres, chicken pie, chicken with peas, a duck garnished with cauliflowers, the steak with green beans, ham and salad, cheese, tarts, and petit fours. They followed each dish with appropriate wines. Since nothing was left on either of their plates, the judge declared the contest a draw. So both men started over again on the same menu. And so an hour later, and pounds heavier, they were still deadlocked. ಎರಡು ಸಾರಿ. Then twelve kilograms omelette was put before them, and the coal miner decided to call it quits. The award went to the butcher. Although such an example is extreme, a tendency to excess in food and drink is common to many. An easy way to develop a sensible balance in this respect is to show an active concern for those who suffer for lack of food. If you helped only a few of two-thirds of humanity that goes to bed hungry every night, you would be taking a big step in the right direction. Under ಬರಹ ಮಹಾತ್ಮ ಗಾಂಧಿಯವ್ರದ್ದು. Happiness depends on what you can give, not what you can get.
ಅಪರೂಪದ ಒಂದು ಬರಹ. ಇದರ ಭಾವಾನುವಾದ: ತಿನ್ನುತ್ತಲೇ ಬದುಕುವಿರಾ? ತಿನ್ನುತ್ತಲೇ ಬದುಕುವಿರಾ? ಒಂದು ತಿನ್ನುವ ಊಟ ಮಾಡುವ ಸ್ಪರ್ಧೆ. ಸಾಮಾನ್ಯವಾಗಿ ತಿನ್ನುವುದಕ್ಕಿಂತ ಎಷ್ಟೋ ಹೆಚ್ಚು ಹೆಚ್ಚು ತಿನ್ನುವರ ಪದ್ಯವಿದು. ಅಲ್ಲೋರ್ವ ಸೋಲ್ತಾನ, ಓರ್ವ ಕಟುಕ, ಇನ್ನೋರ್ವ ಗಣಿಯಲ್ಲಿ ಕೆಲಸ ಮಾಡುವವ. ಈರ್ವರೂ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ತಿಂತಾರೆ, ಎಲ್ಲ ಥರದ ಮಾಂಸಾಹಾರಿ ಖಾದ್ಯಗಳನ್ನು ತಿಂತಾರ, ಮದ್ಯವನ್ನು ಸೇವಿಸುತ್ತಾ. ಒಂದನೇ ಬಾರಿ ಊಟದ ಪಂದ್ಯ ಸಮವಾಗುತ್ತದೆ. ಮತ್ತೆ ಅದೇ ಊಟ, ಅದೇ ಅದೇ ಮದ್ಯ ಎಲ್ಲ ಆಗುತ್ತದೆ. ಆವಾಗಲೂ ಅದು ಸಮವಾಗುತ್ತದೆ. ಆಗ ಅವರ ಮುಂದೆ ಹನ್ನೆರಡು ತತ್ತಿಗಳ ಆಮ್ಲೆಟ್ ಇಡ್ತಾರೆ. ಆದರೆ ಆ ಗಣಿಯಲ್ಲಿ ಕೆಲಸ ಮಾಡುವವ ಹಿಂಜರಿತಾನೆ, ನಾನು ಒಲ್ಲೆ ಅಂತಾನೆ. ಪ್ರಶಸ್ತಿ ಕಟುಕನಿಗೆ ಹೋಗುತ್ತದೆ. ಇಂತಹ ಪ್ರಸಂಗಗಳು ಬಹಳ ಅಪರೂಪ. ಆದಾಗಲೂ ಸಾಕಷ್ಟು ಎನ್ ಹೆಚ್ಚಾಗಿ ತಿನ್ನುವವರು, ಕುಡಿಯುವವರು ಸಾಕಷ್ಟು ಸಂಖ್ಯೆಯಲ್ಲಿ ಈ ಜಗತ್ತಿನಲ್ಲಿ ಇದ್ದಾರೆ. ಕಡಿಮೆ ತಿನ್ನುವುದನ್ನು ಹೇಗೆ ಜಾಣತನದಿಂದ ಹೊಂದಾಣಿಕೆ ಮಾಡಬಹುದು? ಅನೇಕಾನೇಕ ಜನರು ಆಹಾರವಿಲ್ಲದೆ ಒದ್ದಾಡುತ್ತಿರುವುದನ್ನು ಕುರಿತು ಚಿಂತಿಸಿದಾಗ ಮಾತ್ರ. ಬದುಕಿರುವ ಮಾನವತೆಯಲ್ಲಿ ಎರಡು ಮೂರಾಂಶ ಜನರು ಪ್ರತಿ ರಾತ್ರಿ ಹಸಿವೆಯಿಂದ ನಿದ್ರೆ ಹೋಗುತ್ತಾರೆ. ಅವರಿಗಾಗಿ ನೀವು ಸಹಾಯ ಸಲ್ಲಿಸಿದರೆ, ಕಡಿಮೆ ಊಟ ಮಾಡಿದರೆ, ಆಗ ನೀವೊಂದು ಯೋಗ್ಯ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟಂತಾಗುತ್ತದೆ. ಮಹಾತ್ಮ ಗಾಂಧಿಯವರ ಕೆಳಗಿನ ಬರಹ, ನಾವು ನಮ್ಮ ಅದೃಷ್ಟದ ಯಜಮಾನರು. ಅಲ್ಲ ಅಲ್ಲ ಸಾರಿ, ನೀವು ಏನು ನೀಡುತ್ತಿರುವುದು ಸಾಧ್ಯವೋ ಅದರ ಮೇಲೆ ನಿಮ್ಮ ಸಂತೋಷವು ಅವಲಂಬಿಸಿದೆ. ಅದರ ಹೊರತು ನೀವು ಏನನ್ನು ಪಡೆಯುತ್ತೀರೋ, ದೊರಕಿಸುತ್ತೀರೋ ಅದರಿಂದ ಅಲ್ಲ. ಇನ್ನೊಮ್ಮೆ ಹೇಳ್ತೇನೆ, ನೀವು ಏನು ನೀಡುತ್ತಿರುವುದು ಸಾಧ್ಯವೋ ಅದರ ಮೇಲೆ ನಿಮ್ಮ ಸಂತೋಷವು ಅವಲಂಬಿಸಿದೆ ಹೊರತು ನೀವು ಏನನ್ನು ಪಡೆಯುತ್ತೀರೋ, ದೊರಕಿಸುತ್ತೀರೋ ಅದರಿಂದ ಅಲ್ಲ. ಮಹಾತ್ಮ ಗಾಂಧಿಯವರು ಹೇಳಿದ್ದು. ನಮಸ್ಕಾರ.